ನಮಸ್ಕಾರ ಸ್ನೇಹಿತರೆ, ನಾನು ಹಾಸನದ ಸಮೀರ್. ಸ್ನೇಹಿತರೆ, ಕೆಲಸ ಹುಡುಕಿ ಹುಡುಕಿ ಸಾಕಾಗಿ ಕೆಲಸನೇ ಎಲ್ಲೂ ಸಿಗದೆ ಏನ್ ಮಾಡಬೇಕು ಏನ್ ಮಾಡಬೇಕು ಸ್ವಂತ ಏನಾದರೂ ಉದ್ಯೋಗ ಮಾಡೋಣ ಅಂತ ಯೋಚನೆ ಮಾಡ್ತಾ ಇರೋರು ಈ ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮ್ಗಿಲ್ಲ ಅಂದ್ರೂ ನಿಮ್ಮ ಸ್ನೇಹಿತರಿಗಾದ್ರೂ ಉಪಯೋಗ ಆದ್ರೂ ಆಗ್ಬೋದು ಸ್ನೇಹಿತರೆ. ಆ ರೀತಿ ಏನಾದ್ರೂ ಉಪಯೋಗ ಆಗೋ ರೀತಿ ಇದ್ರೆ ಈ ವಿಡಿಯೋ ಖಂಡಿತ ನೀವು ಶೇರ್ ಮಾಡೇ ಮಾಡ್ತೀರಾ. ಡೀಟೇಲ್ ಆಗಿ ಹೇಳ್ಬೇಕು ಅಂದ್ರೆ ಸ್ನೇಹಿತರೆ, ಇದು ಓಮಿನಿ ವ್ಯಾನಿಗೆ ಮಾಡಿಫಿಕೇಶನ್ ಮಾಡಿದೀವಿ. ಮಾಡಿಫಿಕೇಶನ್ ಮಾಡಿರುವ ಈ ನಮ್ಮ ಮಾರುತಿ ಓಮಿನಿ ಯಾವ ಯಾವ ಕೆಲಸಕ್ಕೆ ಯೂಸ್ ಆಗುತ್ತೆ ಅನ್ನೋಕ್ಕಿಂತ ಮುಂಚೆ ಇದಕ್ಕೆ ನಾವು ಯಾವ ಯಾವ ಮೆಟೀರಿಯಲ್ ಯೂಸ್ ಮಾಡಿದೀವಿ ಅಂತಾನು ಕೂಡ ಒಂದ್ಸಲ ತಿಳ್ಕೊಳ್ಳೋಣ. ನಾಲ್ಕು ಕಂಬಗಳಿಗೆ ಟೂ ಬೈ ಟೂ ಸ್ಟೈನ್ಲೆಸ್ ಸ್ಟೀಲಿನ ಕಂಬಗಳು ಯೂಸ್ ಮಾಡಿದೀವಿ. ಹಾಗೂ ಪ್ಲಾಟ್ಫಾರ್ಮಿಗೂ ಕೂಡ ಟ್ವೆಂಟಿ ಗೇಜಿನ ಸ್ಟೈನ್ಲೆಸ್ ಸ್ಟೀಲ್ ಶೀಟ್ ಯೂಸ್ ಮಾಡಿದೀವಿ. ಬಾಡಿ ಫ್ರೇಮಿಗೆಲ್ಲ ಒಂದು ಕಾಲ್ ಇಂಚ್ ಕ್ವಾರ್ಟರ್ ಆಂಗಲ್ ಯೂಸ್ ಮಾಡಿದೀವಿ. ಡೋರ್ಗಳಿಗೆಲ್ಲ one by quarter angle use ಮಾಡಿದೀವಿ. ಶೀಟ್ ಎಲ್ಲ ಡೋರಿಗೆ ಟ್ವೆಂಟಿ ಗೇಜ್ ಶೀಟ್ ಯೂಸ್ ಮಾಡಿದೀವಿ. ವ್ಯಾನಿನ ಟಾಪಿಗೆ zero point five M M G A sheet use ಮಾಡಿದೀವಿ. ಯಾಕಂದ್ರೆ ಅದು ತುಕ್ಕಿಡಿಬಾರ್ದು ನೋಡಿ, ಅದಕ್ಕೆ ನಾವು ಜಿ ಎ ಶೀಟ್ ಯೂಸ್ ಮಾಡಿದೀವಿ. ರೈಟ್ ಸೈಡಿನ ಡೋರಿಗೂ ಕೂಡ ಈ ರೀತಿ ಚೈನ್ ಹಾಕ್ಬಿಟ್ಟು ಫಿಟ್ಟಿಂಗ್ ಮಾಡಬಹುದು. ಅಗಲ ಏಳು ಅಡಿ ಬರುತ್ತೆ, ಉದ್ದ ಏಳುವರೆ ಅಡಿ ಬರುತ್ತೆ, ಎತ್ತರ ನಾಲ್ಕು ಅಡಿ ಇದೆ. ಉದ್ಯೋಗದ ಬಗ್ಗೆ ಮಾತಾಡೋದಾದ್ರೆ ಸ್ನೇಹಿತರೆ, ನೀವು ನಿಮ್ಮ ಸ್ವಂತ ಉದ್ಯೋಗ ಶುರು ಮಾಡಬಹುದು. ನಾವು ಮಾಡಿರುವ ಈ ಮಾರುತಿ ಓಮ್ನಿ ವ್ಯಾನಿನ ಬಾಡಿ ಮಾಡಿಫಿಕೇಶನ್ ಯಾವ್ದ್ಯಾವ್ದಕ್ಕೆ ಯೂಸ್ ಆಗುತ್ತೆ ಅಂತ ನೀವೇ ಅರ್ಥ ಮಾಡ್ಕೋಬಹುದು. ಬಟ್ಟೆ ವ್ಯಾಪಾರ, ಹಣ್ಣು ತರಕಾರಿ ವ್ಯಾಪಾರ, ಪಾತ್ರೆ ಅಂಗಡಿ, ಚಪ್ಪಲಿ ಅಂಗಡಿ, ದಿನಸಿ ಅಂಗಡಿ, ಮೊಬೈಲ್ ಕ್ಯಾಂಟೀನ್, ಯಾವ ರೀತಿ ಬೇಕಾದ್ರೂ ನಾವು ಯೂಸ್ ಮಾಡ್ಕೋಬಹುದು ಸ್ನೇಹಿತರೆ. ಸ್ವಂತ ಉದ್ಯೋಗ ಶುರು ಮಾಡೋದಕ್ಕೆ ನೀವು ಮೊದಲು ಒಂದು ವ್ಯಾನ್ ಆಗ್ಲಿ, ಆಪೆ ಆಟೋ ಆಗ್ಲಿ, ಪ್ಯಾಸೆಂಜರ್ ಆಟೋ ಆಗ್ಲಿ, ಟಾಟಾ ಸೆ ಆಗ್ಲಿ, ಏನಾದ್ರೂ ಒಂದು ವಾಹನ ತಗೋಬೇಕು. ನಂತರ ಈ ರೀತಿ ಬಾಡಿ ಮಾಡಿಫಿಕೇಶನ್ ಮಾಡಿಸ್ಕೊಳ್ಳೋದಕ್ಕೆ ನಲವತ್ತೈದರಿಂದ ಐವತ್ ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಇದರ ಜೊತೆಯಲ್ಲಿ ಬಾಡಿಗೆ ನಿಮ್ಗೆ ಯಾವ ಕಲರ್ ಬೇಕು ಆ ಕಲರ್ ಸ್ಟಿಕ್ಕರ್ ಆಗ್ಲಿ, ಪೈಂಟ್ ಆಗ್ಲಿ, ಏನ್ ಬೇಕಾದ್ರೂ ಮಾಡಿಸ್ಕೋಬಹುದು. ಆಲ್ರೆಡಿ ನಮ್ಮ ಸ್ವಲ್ಪ ಸ್ನೇಹಿತರಿಗೆ ಅರ್ಥ ಆಗಿರ್ಬೋದು ಇದರಲ್ಲಿ ನಾವು ಯಾವ ರೀತಿ ನಮ್ಮ ಸ್ವಂತ ಉದ್ಯೋಗ ಶುರು ಮಾಡಬಹುದು ಅಂತ ಅಲ್ವಾ ಸ್ನೇಹಿತರೆ. ಈಗ ನೋಡಿ ಸ್ನೇಹಿತರೆ, ಒಂದು ಗುಡ್ಸ್ ಕ್ಯಾರಿ ಮಾಡೋ ವೆಹಿಕಲ್ ರೀತಿ ಕಾಣಿಸ್ತಾ ಇದೆ ನೋಡಿ. ಈ ಬಾಟಮ್ ಅಲ್ಲಿ ಒಂದು ಡಿಕ್ಕಿ ಕೂಡ ಇದೆ. ಈ ಬಾಟಮ್ ಡಿಕ್ಕಿಯಲ್ಲಿ ನಮ್ಮ ಹತ್ರ ಎಕ್ಸ್ಟ್ರಾ ಇರೋ ಐಟಮ್ ಕೂಡ ಸ್ಟೋರ್ ಮಾಡಿ ಇಟ್ಕೋಬಹುದು. ಈ ವ್ಯಾನಿನಲ್ಲಿ C N G tank fitting ಆಗಿದೆ. ಸಿ ಎನ್ ಜಿ ಟ್ಯಾಂಕ್ ಅಲ್ಲಿ ಏನಾದ್ರು ರಿಪೇರಿ ಆದ್ರೂ ಕೂಡ ಮೇಲ್ಗಡೆ ಶೀಟ್ ಓಪನ್ ಮಾಡ್ಬಿಟ್ಟು ರಿಪೇರ್ ಮಾಡ್ಕೋಬಹುದು. ಬ್ಯಾಟರಿ ವೈರಿಂಗ್ ಕೂಡ ಈ ಡೋರ್ ಓಪನ್ ಮಾಡ್ಕೊಂಡೇ ಮಾಡ್ಕೋಬಹುದು. ಇಂಜಿನ್ ರಿಪೇರಿ ಏನಾದ್ರು ಮಾಡಬೇಕಾದ್ರೆ ಮೇಲ್ಭಾಗದ ಶೀಟ್ ಕೂಡ ಓಪನ್ ಮಾಡಬಹುದು. ಅದಕ್ಕೂ ಕೂಡ ಸ್ಕ್ರೂ ಫಿಟ್ಟಿಂಗ್ ಮಾಡಿದೀವಿ. ಬ್ಯಾಕ್ ಸೈಡಿನ ಹಾಫ್ ಡೋರ್ ಕ್ಲೋಸ್ ಮಾಡಿದ್ಮೇಲೆ ನೋಡಿ ಯಾವ ರೀತಿ ಕಾಣಿಸುತ್ತೆ ಅಂತ. ಈಗ ನೀವು ನೋಡ್ತಾ ಇರೋ ಹಾಗೆ ನನ್ನ ಮೈಂಡ್ಗಿಂತನೂ ನಿಮ್ಮ ಮೈಂಡಲ್ಲೇ ಬೇರೆ ಬೇರೆ ಯೋಚನೆ ಬರ್ತಾ ಇರ್ಬೋದು ಅಲ್ವಾ ಸ್ನೇಹಿತರೆ. ಸ್ನೇಹಿತರೆ, ಮನಸ್ಸಿದ್ದರೆ ಮಾರ್ಗ. ನಾವು ಸ್ವಂತ ಉದ್ಯೋಗ ಶುರು ಮಾಡಬೇಕು ಅಂದ್ರೆ ಈ ರೀತಿ ಸಣ್ಣ ಪುಟ್ಟ ವ್ಯಾಪಾರದಿಂದನೂ ಕೂಡ ಶುರು ಮಾಡ್ಬೋದು ಅಲ್ವಾ ಸ್ನೇಹಿತರೆ. ಏನ್ ಹೇಳ್ತೀರಾ ಹೇಳಿ ಸ್ನೇಹಿತರೆ. ಹೇಗಿತ್ತು ಸ್ನೇಹಿತರೆ ಇವತ್ತಿನ ಈ ನಮ್ಮ ವಿಡಿಯೋ? ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಸ್ನೇಹಿತರೆ. ತುಂಬಾನೇ ಇಷ್ಟ ಆದ್ರೆ ನಿಮ್ಮ